ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಒಂದು ಚಲೋತ್ನೆ ಘಮ ಘಮ ಅಂಥೇಳಿ ಹೆಸರುಬೇಳೆ ಸಾರು ಮಾಡ್ಕೊಳೋಣ ರೀ. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮೊದಲು ಹಿಂಗೆ ತುಂಬಿದ ಹೆಸರನ್ನ ಸ್ವಲ್ಪ ಬೀಸಕಲ್ಲಾಗ ಒಡ್ಕೋಬೇಕು ನೋಡ್ರಿ. ಎರಡು ಹೋಳಾಗ್ತಾವು ಹಸಿವ. ಬೀಸಕಲ್ಲು ಮನ್ಯಾಗ ಇಲ್ಲಪ್ಪ ಅಂತಂದ್ರೆ ಗಿರಣ್ಯಾಗನು ಹಾಕಿ ಕೊಡ್ತಾರೆ, ಹೋಗಿ ಹಾಕಿಸ್ಕೊಂಬರ್ಬೋದು ರೀ. ಹಂಗೆ ತೊಗೊಂಡು ಬಂದು ಸ್ವಲ್ಪ ಚಲೋತ್ನಾಗ ಒಂದೆರಡು ಬಾರಿ ತೊಳೆದು ಕುದಿಯಾಕೆ ಇಡ್ಬೇಕು ನೋಡ್ರಿ. ಹಿಂಗೆ ಸೊಪ್ಪಿ ತೆಗಿಬೇಕು ನೋಡ್ರಿ. ನಾವಂತೂ ಸೊಪ್ಪಿ ತೆಗ್ದು ಮಾಡ್ತೀವಿ ಸಾರನ್ನ, ಅಂದ್ರೆ ಟೇಸ್ಟ್ ಭಾಳ ರುಚಿ ಆಗುತ್ತೆ. ಹೀಗಾಗಿ ಹೆಂಗೆ ತೆಗಿಯೋದು ಅಂಥೇಳಿ ತೋರ್ಸಾಕತ್ತಿದ್ದೆ ನೋಡ್ರಿ ನಿಮಗೂ. ನಾವು ಹಿಂಗೆ ತೆಗಿತೀವಿ, ನೀವು ಸೊಪ್ಪಿ ತೆಗಿತೀರೇನ್ರಿ ಸಾರಿಗೆ ಖಾರಬೇಳೆಗೆ ಅಂಥೇಳಿ ಕಮೆಂಟ್ ಮಾಡಿರಿ. ಸೊಪ್ಪಿ ತೆಗೆದು ಮಾಡಿದ್ರೆ ರುಚಿನೂ ಭಾಳ ಆಗುತ್ತೆ. ಅಂಗಡ್ಯಾಗೆಲ್ಲ ಸಿಗ್ತಾವೆ ಬಿಡ್ರಿ, ಯಾಕೆ ಇಷ್ಟಕ್ಕೊಂದು ದೌತಿ ತೊಗೋಬೇಕು ಅನ್ಕೊತಿದ್ದೀರಿ. ಆದ್ರೆ ಅಂಗಡ್ಯಾಂದು ಬ್ಯಾಳಿ ಸಂಜೆ ಅನ್ನೋತ್ರಿಗೆ ಹಳಸಿ ಹೋಗುತ್ತೆ. ಬಟ್ ಹಿಂಗೆ ಮಾಡಿ ನೋಡಿರಿ, ಕೆಡಂಗಿಲ್ಲ, ಹಳಸಂಗಿಲ್ಲ, ಏನಿಲ್ಲ ಸಾರು. ಈಗ ನೋಡಿರಿ ಬ್ಯಾಳಿ ಸ್ವಲ್ಪ ಒಂದು 10 ಮಿನಿಟ್ ಕುದ್ದಿಂದ ಅದ್ರದ್ದು ಸೊಪ್ಪಿ ತೊಕ್ಕೋಬೇಕ್ರಿ. ಎಲ್ಲ ಸೊಪ್ಪಿ ತೆಗೆದಾಗಿಂದ 2 ಟೊಮೆಟೊ ಮತ್ತು ಪಾಲಕ್ ಹುಣ್ಚಿಕಾಯಿ ಅರ್ಧ ಅರ್ಧ ಕಟ್ ಸಣ್ಣಗೆ ಹೆಚ್ಕೊಂಡು ಹಾಕ್ಬೇಕು ನೋಡ್ರಿ ಕುದಿಯಾಕ. ಒಂದು 5 ನಿಮಿಷ ಕುದಿಯಾಕ ಬಿಟ್ಟಿಂದ ಅದಕ್ಕೆ ಖಾರ, ಉಪ್ಪು, ಬೆಲ್ಲ, ಅರ್ಶಿಣ ಪುಡಿ, ಮಸಾಲೆ,
ಅಲ್ಲ, ಸಿಗ್ತಾ ಇಲ್ಲ.
ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ನೋಡ್ರಿ.
ಹ್ಞೂ.
ಎಲ್ಲ ಹಾಕ್ಕೊಂಡು ಒಮ್ಮೆ ಚಲೋತ್ನಾಗ ಕೈ ಆಡಿಸಿ ಒಂದು 2-3 ಸೀಟಿ. ನಿಮ್ಮ ಬೆಲ್ಲ ನಿಮ್ಗೆ ರುಚಿಗೆ ತಕ್ಕಂಗೆ ಹಾಕ್ಕೋರಿ. ನಾವಂತೂ ಬೆಲ್ಲ ಸ್ವಲ್ಪ ಮುಂದೆ ಇರುತ್ತೆ ನಮ್ದು ಅಡ್ಗೆಗೆ, ಹುಣ್ಸೆಹಣ್ಣು ಹುಳಿ ಹಿಂಡ್ತೀವಲ್ರಿ, ಹೀಗಾಗಿ ಸ್ವಲ್ಪ ಬೆಲ್ಲ ಹಾಕಿರ್ತೀವಿ ನಾವು. ಎಲ್ಲ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸಿ ಮತ್ತು ಒಂದು 2-3 ವಿಸಿಲ್ ಹೊಡೆಸ್ಬೇಕು ನೋಡ್ರಿ. ಬ್ಯಾಳಿ ಭಾಳ ಅಂದ್ರೆ ಭಾಳ ಮೆತ್ತಗಾಗ್ಬೇಕು ರೀ ಬ್ಯಾಳಿ, ಅಂದ್ರೆ ಮಸ್ತಾಗತ್ತೆ ಸಾರು ಖಾರಬೇಳೆ. ಹಂಗೆ ಈ ಕಡೆ ರೊಟ್ಟಿಗೆ ಕರ್ಚಿಕಾಯಿನೂ ಹುರ್ಕೊಂಡಿದ್ದೆ ನೋಡ್ರಿ. ಈಗಾಗಲೇ ಕರ್ಚಿಕಾಯಿದು ರೆಸಿಪಿ ನಾನು ಮಾಡೀನಿ, ನಿಮ್ಗೆ ಬೇಕಂದ್ರೆ ಹೋಗೊಮ್ಮೆ ಚೆಕ್ ಮಾಡಿರಿ. ಈಗ ಆ ಕಡೆ ಸೀಟಿ ಹೊಡೆ ಸೀಟಿ ಬರುತ್ತೆ ರೀ. ಅಷ್ಟನ್ನೊತ್ತಿಗೆ ನಾವು ಸಾರಿಗೆ ಒಗ್ಗರಣೆ ಮಾಡ್ಕೊಳೋಣ ರೀ. ಒಂದು ಗುಂಡ್ಯಾಗ ಒಂದು ಸ್ವಲ್ಪ 1-2 ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಹಂಗೆ ಇದನ್ನು ಹಾಕ್ಕೋಬೇಕು ನೋಡ್ರಿ. ಇದು ಮೆಂತ್ಯ ಪಲ್ಯ. ನಾನು ಮೆಂತ್ಯ ಪಲ್ಯನ ಯಾವಾಗಲೂ ಸಾರು ಎಣ್ಣೆಗ ಹಾಕ್ತೀನಿ ನೋಡ್ರಿ, ಅಂದ್ರೆ ಅದ್ರದ್ದು ರುಚಿ ಟೇಸ್ಟ್ ಚಲೋ ಬರ್ತೈತಿ ಖಾರಬೇಳಿಗೆ. ಈಗ ನೋಡ್ರಿ ಎಷ್ಟು ಮೆತ್ತಗಾಗೈತಿ ಬ್ಯಾಳಿ. ಅದನ್ನು ತೆಗೆದ್ಕೇಶಿ ಒಂದು ಮ್ಯಾಲೆ ಸ್ವಲ್ಪ ನೀರು ಏನಾರು ಭಾಳ ಇದ್ವು ಅಂದ್ರೆ ಒಂದ್ರೊಳಗೆ ಬಸ್ಕೋಬೇಕ್ರಿ. ಬಸ್ಕೊಂಡು ಹಿಂಗೆ ಮುಗುಚ್ಬೇಕು ನೋಡ್ರಿ ಬ್ಯಾಳಿನ. ಎಷ್ಟು ಸಣ್ಣ ಮುಗಿಸ್ತೀವಿ ಬ್ಯಾಳಿ ಅಷ್ಟು ರುಚಿ ಆಗುತ್ತೆ ನೋಡ್ರಿ ಖಾರಬೇಳಿ. ಒಂದ್ಸಲ ನೀವು ಮನ್ಯಾಗ ಟ್ರೈ ಮಾಡಿರಿ ಹಿಂಗೆ ಇದೇ ಮೆಥಡ್ ಒಳಗೆ. ಏನು ಭಾಳ ದೌತಿಲ್ಲ, ಏನಿಲ್ಲ ಮಾಡೋದು. ಸ್ವಲ್ಪ ಸ್ವಲ್ಪ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ ನೋಡ್ರಿ ಚೇಂಜ್. ನಾನು ಈ ಟೈಪ್ ಮಾಡ್ತೀನಿ, ನೀವು ಹೆಂಗೆ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ. ಈಗ ಹುಳಿ ಹಿಂಡಿವಲ್ರಿ, ಎಷ್ಟು ಚಲೋ ಹುಳಿ ಕುದಿಯಾಕತ್ತೈತಿ. ಹಂಗೆ ಈಗೇನು ನಾವು ಮುಗುಚಿಟ್ಕೊಂಡಿವಲ್ರಿ ಬ್ಯಾಳಿನ, ಅದನ್ನು ಹಾಕ್ಕೊಂಬಿಡೋದು ನೋಡ್ರಿ ಸಾರಿಗೆ.
ಅದಕ್ಕೆ ಸೇರಿಸ್ಕೊಂಡು ನಮಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಹಂಗೆ ಹಾಕ್ಕೊಳೋದು ನೋಡ್ರಿ. ಈಗ ಸ್ವಲ್ಪ ಮೇಲೆ ಕೊತ್ತಂಬರಿನ ಹಾಕ್ಕೊಂಬಿಡೋದ್ರಿ. ಎಲ್ಲ ಹಾಕ್ಕೊಂಡು ಹಿಂಗೆ ಹೆಗಲು ಒರೆಸೋದು ಅಂತೀವಿ ನೋಡ್ರಿ ನಾವು ಇದಕ್ಕೆ. ನಾವು ಮಾಡೋ ಅಡ್ಗಿನ ಪ್ರೀತಿಲಿದ್ದ ಭಕ್ತಿಲಿದ್ದ ಮಾಡಿದ್ರೆ ಪ್ರಸಾದ ಆಗುತ್ತೆ. ಹೀಗಾಗಿ ನಾವು ಅದಕ್ಕೆ ವಿಭೂತಿ ಹಚ್ಚಿ ಊಟಕ್ಕೆ ಬಡಿಸ್ತೀವಿ ನೋಡ್ರಿ ಎಲ್ಲರಿಗೂ ಉಣ್ಣಾಕ. ಈಗ ನೋಡ್ರಿ ಸಾರು ಖಾರ ಬೇಳಿದು ಒಂದು ಟಿಪ್ ಏನಪ್ಪ ಅಂತಂದ್ರೆ, ಇದು ಎಲ್ಲ ಬುರುಗ್ ಹೋಗೋ ತನಕ ಕುಚ್ಬೇಕು ನೋಡ್ರಿ. ಎಲ್ಲ ಬುರುಗ್ ಹೋಗಿ ಮತ್ತೆ ಸಾದಾ ಹಂಗೆ ಕುದಿಬೇಕು. ಅಂದಾಗ ಅದ್ರದ್ದು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಮತ್ತು ರುಚಿನೂ ಎರಡು ಪಟ್ಟಾಗುತ್ತೆ ನೋಡ್ರಿ ಅದು ಖಾರ ಬೇಳಿದು. ನೀವು ಒಂದ್ಸಲ ಹಿಂಗೆ ಟ್ರೈ ಮಾಡಿ ನೋಡ್ರಿ, ಹೆಂಗಾತು ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ನಿಮಗೂ ನಾ ಮಾಡೋ ಅಡುಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಟೇಸ್ಟ್ ನೋಡ್ಬೇಕು ನೋಡ್ರಿ ಹೆಂಗಾಗೈತಿ ಅಂಥೇಳಿ. ಹಾಗೇನಾರು ಸ್ವಲ್ಪ ಹೆಚ್ಚು ಕಡಿಮೆ ಬಿದ್ದಿತ್ತಂದ್ರೆ ನಾವು ಬೆಲ್ಲ ಉಪ್ಪು ಏನೋ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಅನ್ನ, ಕಟಕ್ ರೊಟ್ಟಿ, ಸ್ವಲ್ಪ ಗುರೆಳ್ಳು ಚಟ್ನಿ ಇಂಥದ್ದೇನಾರು ಹಾಕ್ಕೊಂಡು ಹೊಡೆದ್ವಿ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ನೀವು ಮನ್ಯಾಗ ಒಂದ್ಸಲ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂಥೇಳಿ ನನಗೆ ಒಂದು. ಇನ್ನೂ ಆದರೂ ಬುರುಗು ಕಡಿಮೆನೇ ಆಗಿಲ್ಲ ನೋಡ್ರಿ ಅದು. ಅಂದ್ರೆ ಒಂದು 10-15 ನಿಮಿಷರ ಕುದಿಬೇಕು ಸಾರು. ಹೆಂಗೆ ಸಾರು ನಾವು ಕುಚ್ತೀವಿ ಬ್ಯಾಳಿನ ಖಾರಬೇಳೆ ಅಷ್ಟು ರುಚಿಯಾಗುತ್ತೆ ನೋಡ್ರಿ. ಈಗ ಸ್ವಲ್ಪ ಕಡಿಮೆ ಆಗಕತ್ತು ನೋಡ್ರಿ ಅದು. ಆಯ್ತು ರೀ, ಇಷ್ಟಾಗಿಂದ ಸಾರು ಫುಲ್ ಕುದ್ದು ಕಡಿಮೆ ಆಗುತ್ತೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಧನ್ಯವಾದ ರೀ ವಿಡಿಯೋ ನೋಡಿದ್ದಕ್ಕೆ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.